ಜಯ ಭೀಮ ಅಮರಗೊಳಿಸು ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಶಪಥಗೈವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾನೆ. ಶಪಥಗೈವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾನೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲಿ ಬರೆಯುವೆವು.
ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು.
ಏ ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲಿ ಬರೆಯುವೆವು.
ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು.
ಈ ನಾಡಿನುದ್ದಕ್ಕೋ ನೀಲಿ ಬಾವುಟ ಅಭಿಮಾನವು ಎತ್ತಿರುವೆವು. ನಾಡಿನುದ್ದಕ್ಕೋ ನೀಲಿ ಬಾವುಟ ಅಭಿಮಾನವು ಎತ್ತಿರುವೆವು. ಶಪಥಗೈವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾನೆ.
ಶಪಥಗೈವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾನೆ.
ಬಹುಜನ ನಾಯಕ ಜಯ ಭೀಮ,
ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ
ಅಮರಗೊಳಿಸುವೆವು ನಿಮ್ಮ ನಾಮ.
ನಿಮ್ಮ ಜೀವಿತದ ಸಂಘರ್ಷ ನಮ್ಮ ಎದೆಯಲ್ಲಿ ತುಂಬಿದ ಹರ್ಷ.
ನಿಮ್ಮ ಜೀವಿತದ ಸಂಘರ್ಷ ತುಂಬಿದ ಹರ್ಷ.
ನಮ್ಮ ಎದೆಯಲ್ಲಿ ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಮನದಲ್ಲಿ ತುಂಬಿದ ಸ್ಫೂರ್ತಿ. ನಿಮ್ಮ ಹೋರಾಟದ ಕೀರ್ತಿ
ನಮ್ಮ ಮನದಲ್ಲಿ ತುಂಬಿದ ಸ್ಫೂರ್ತಿ.
ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಮನದಲ್ಲಿ ತುಂಬಿದ ಸ್ಫೂರ್ತಿ. ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಮನದಲ್ಲಿ ತುಂಬಿದ ಸ್ಫೂರ್ತಿ. ಶಪಥಗೈವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾನೆ.
ಶಪಥಗೈವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾನೆ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿಮ್ಮ ನಾಮ. ಹಿಂದೋಕದಿಂದ ನೀವು ತಂದರಥ ಸಾಗುತ್ತಿಹುದು ಮುಂದೊಯ್ಯುತ್ತ.
ಲೋಕದಿಂದ ನೀವು ತಂದರಥ ಸಾಗುತ್ತಿಹುದು ಮುಂದೊಯ್ಯುತ್ತ.
ಹಿಂದೋಗದಿಂದ ನೀವು ತಂದರಥ ಸಾಗುತ್ತಿಹುದು ಮುಂದೊಯ್ಯುತ್ತ.
ಲೋಕದಿಂದ
ತಂದರತ
ಸಾಗುತ್ತಿಹೆವು ಮುಂದೈಯುತ.
ಈ ಒಡೆದ ಜಾತಿಗಳನ್ನೊಂದು ಮಾಡುತ್ತ ದೇಶ ಆಳುವೆವು ನಗು ನಗುತ್ತ. ಈ ಒಡೆದ ಜಾತಿಗಳು
ಒಂದು ಮಾಡುತ್ತ ದೇಶ ಆಳುವೆವು ನಗು ನಗುತ್ತ.
ಈ ಒಡೆದ ಜಾತಿಗಳನ್ನೊಂದು ಮಾಡುತ್ತ ದೇಶ ಆಳುವೆವು ನಗು ನಗುತ್ತಾ
ಈ ಒಡಗದ ರಾಜ್ಯವನ್ನು ಮಾಡುತ್ತ ಆಳುವೆವು ನಗು ನಗುತ್ತ.
ಮಾಡುತ್ತ ದೇಶ ಶಪಥಗೈವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ, ಈ ದೇಶ ಆಳು
ನಿಮ್ಮಾಣೆ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಒಳ್ಳೆದೇನೆಂದ್ರೆ, ಈ ಮುದಿಗೆರೆ ಗ್ರಾಮದಲ್ಲಿ ಎಲ್ಲರೂ ದಲಿತರಿರೋದು. ಅಂದರೆ ಕೆಲವ್ರು ಹೇಳ್ತಾರೆ, ಇಲ್ಲಿ ಕಾನೂನು ತಪ್ಪಿ ನಡೀತಾರೆ, ಕಾನೂನಿಗೆ ಬೆಲೆ ಕೊಡ್ತಾ ಇಲ್ಲ ಅನ್ನೋ ಒಂದು ಸಮಸ್ಯೆಯಿಂದನೇ ಸುಮಾರು ಮೂವತ್ತು ವರ್ಷಗಳಿಂದ ನಾವು ಇದನ್ನ ತಡೆ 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 ಮಾಡ್ಕೊಂಡು ಬರ್ತಾ ಇದ್ರು. ಈ ಮೂವತ್ತು ವರ್ಷದಿಂದ ನಾವು ಕೇಳಿದ್ದು ಇದೇ ಮಾತನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲಿ ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ಳೋ ರೀತಿ ನ ಬರ್ತಾರೆ ಹುಡುಗರು, ಮಹಿಳೆಯರು ಎಲ್ಲರೂ ಅಂತ. ದಯವಿಟ್ಟು ಇದನ್ನ ನಾವು ಮುದಿಗೆರೆ ಗ್ರಾಮಸ್ಥರು ಈ ಮಾತನ್ನ ಅವರಿಗೆ ಉಳಿಸ್ಕೊಡ್ಬೇಕು. ಎಲ್ಲರೂ ನಾವು ಗೌ ಕಾನೂನುಬದ್ಧವಾಗಿ ಯಾವುದೇ ವಿಷಯವಾಗಿ ಕಾನೂನುಬದ್ಧವಾಗಿ ನಾವು ನಡ್ಕೊಳ್ತೀವಿ ಅನ್ನೋ ಒಂದು ನನ್ನ ಮನವಿ ಮೇರೆಗೆ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಯಾವತ್ತೂ ಕಾನೂನನ್ನ ಕೈಗೆತ್ಕೋಬಾರ್ದು, ಎಲ್ಲರೂ ಕಾನೂನನ್ನ ಗೌರವ ಗೌರವದಿಂದ ನೋಡ್ಕೋಬೇಕು. ಮಾನ್ರೆ, ಸುಮಾರು ಮೂವತ್ತ್ ಮೂರು ಅಂದ್ರೆ ತೊಂಬತ್ಮೂರರಿಂದ ಇಲ್ಲಿ ತನಕ ಮೂವತ್ಮೂರು ವರ್ಷ ಆಗಿದೆ ನಮ್ಮ ಹೋರಾಟ, ಅಂದ್ರೆ ನಿಲ್ಲಿಲ್ಲ ಇದು. ತೊಂಬತ್ಮೂರರಿಂದ ಯಾವಾಗ ಮುದಿಗೆರೆ ಗ ಮಜರಾ ಗಡ್ಡೂರು ಅಂತ ನೋಟಿಫಿಕೇಶನ್ ಬಂದು ಅದನ್ನ ಗಡ್ಡೂರಲ್ಲಿ ಓಪನ್ ಮಾಡಿದ್ರು, ಆವಾಗಿಂದ ನಾವು ಎಲ್ಲ ಇಲಾಖಾಧಿಕಾರಿಗಳ ಹತ್ರನೂ, ಡಿ ಸಿ ಹತ್ರನೂ, ಸಿ ಇ ಹತ್ರನೂ, ಮತ್ತೆ ಪಂಚಾಯತ್ ರಾಜ್ ಮಿನಿಸ್ಟರ್ ಮಿನಿಸ್ಟರ್ ಹತ್ರನೂ, ನಮ್ಮ ಆಲಂಗೂರು ಶ್ರೀನಿವಾಸ್ ಅವ್ರ ಹತ್ರನೂ, ತಾ ನಮ್ಮ ತಾಲೂಕದಲ್ಲಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರ ಹತ್ರನೂ ಕೂಡ ನಾವು ಒಂದು ಮನವಿಯನ್ನ ಕೊಟ್ಟು ಅವ್ರ ಮುಖಾಂತರ ನಾವು ಅವರ ಒಂದು ಅವರ ಒಂದು ಅಹವಾಲನ್ನ ಸ್ವೀಕರಿಸಿ ಆ ಅವರು ಕೊಟ್ಟಿರ್ತಕ್ಕಂಥ ಒಂದು ಮೆಮೊರಾಂಡಮ್ಗಳ ಮೂಲಕ ನಾವು ಎಲ್ಲ ತಾಲೂಕು ಮತ್ತೆ ಜಿಲ್ಲಾ ಪಂಚಾಯತು ಮತ್ತೆ ಡಿ ಸಿ ಅವರ ಹತ್ರ ಹೋಗಿ ಮನವಿ ಮಾಡಿದ್ದಕ್ಕೆ ಇದು ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮ ಅಂತ ಇದೆ. ಆದರೆ ಮುದಿಗೆರೆ ಮಜರಾ ಗಡ್ಡೂರು ಅನ್ನೋ ಗ್ರಾಮ ಅದು ಕ ಅದು ರೆವಿನ್ಯೂ ಗ್ರಾಮ ಅಲ್ಲ, ಮುದಿಗೆರೆ ಮುದಿಗೆರೆ ಗ್ರಾಮ ಬಂದು ರವಿನ ಗ್ರಾಮ. ಆದ್ರಿಂದ ಇದು ಮುದಿಗೆರೆ ಮಜರ ಗಡ್ಡೂರು ಅನ್ನೋದು ಗ್ರಾಮ ಇದೆ, ಅದು ಮುದಿಗೆರೆ ಸೇರ್ಕೊಂಡಿರೋದ್ರಿಂದ ಇದು ರವಿನ ಗ್ರಾಮ ಇಲ್ಲ. ಆದ್ರಿಂದ ಇದು ಮುದಿಗೆರೆ ಮಜರ ಗಡ್ಡೂರು ಗ್ರಾಮ ಪಂಚಾಯತಿ ಕಾರ್ಯಕಲಾಪಗಳನ್ನ ಮುದಿಗೆರೆ ಗ್ರಾಮದಲ್ಲಿ ನಡೆಸಬೇಕು ಅಂತ ಡಿ ಸಿ ನಮಗೆ ಆರ್ಡರ್ ಕೊಟ್ರು. ಅದ್ರ ಪ್ರಕಾರ ನಮ್ಮ ಸಿ ಒ ಆರ್ಡರ್ ಕೊಟ್ರು. ಅದ್ರ ಪ್ರಕಾರ ನಮ್ಮ ನಮ್ಮ ತಾ ಡೆವಲಪ್ಮೆಂಟ್ ಆಫೀಸರ್, ಅಂದ್ರೆ ಅವಾಗ ಬಿ ಡಿ ಒ ಅಂತಿದ್ರು, ಬ್ಲಾಕ್ ಡೆವಲಪ್ಮೆಂಟ್ ಆಫೀಸರ್, ಅವರನ್ನ ಅದು ಆರ್ಡರ್ ಕೊಟ್ರು. ಯಾವಾಗ ಈ ಆರ್ಡರ್ಗಳು ನಮ್ಮ ಕೈಗೆ ಬಂತೋ, ಇನ್ನೇನು ಮಾರನೇ ದಿನ ನಾವು ಇದೆಲ್ಲ ಮಾಡಿ ಆ ಮ- ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಂಡು, ಸರ್ ಈ ತರ ಇದೆ, ಇದು ಹೆಂಗ್ ಮಾಡೋದಂತ. ಅವ್ರು ಆಯ್ತಪ್ಪ ಮಾತಾಡಿ ನಾಳೆ ಶಿಫ್ಟ್ ಮಾಡೋಣ ಅಂತ ಒಂದು ಲಾಸ್ಟ್ ಮೂಮೆಂಟ್ ಬಂದಾಗ ಅವತ್ತು ನಮಗೆ ಒಂದು ಆಘಾತ ಎದುರಾಗಿತ್ತು. ಅದೇನಂದ್ರೆ, ನಮ್ಮ ಪಂಚಾಯತಿ ಸೆಕ್ರೆಟರಿ ಆದ ಯಾರೋ ಒಬ್ರು ರಾಮಯ್ಯ ಅಂತ ಅವ್ರನ್ನ ಅಡ್ಮಿಟ್ ಮಾಡಿಬಿಟ್ಟು ಇವರು ಹೈಕೋರ್ಟ್ ಅಲ್ಲಿ ಸ್ಟೇಗೆ ಹೋದ್ರು. ಅಂದ್ರೆ ನಾವು ಆ ಕಾಲಕ್ಕೆ ಅಂತ ಹೈಕೋರ್ಟ್ ಮೆಟ್ಲು ಕಾನೂನೇ ನಾವು ನೋಡ್ತಾ ಇರ್ಲಿಲ್ಲ. ಆವಾಗ ನಾವು ಕಾನೂನು ಓಡ ಹೋರಾಟ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಅದರಿಂದ ಹಂಗು ನಾವು ಹೆಂಗ್ ಯಾವ ತರ ಕಾನೂನಿಗೆ ಸಲಹೆ ಬೇಕು ಅವೆಲ್ಲ ಕೇಳ್ಕೊಂತ ಆ ಈಗ ಮೆಮೊರಾಂಡಮ್ ಕೊಟ್ಟು ಕಾನೂನು ಸಲಹೆಗಳನ್ನ ಕೇಳ್ತಾ ನಮ್ಮ ಹೋರಾಟವನ್ನ ಮುಂದುವರ್ಸ್ತಾ ಬಂದ್ವಿ. ಇದ್ರ ಬಗ್ಗೆ ನಾವು ಇನ್ನೂ ಆ, ನಮ್ಮ ರಾಜ್ಯಪಾಲರಿಗೆ ಹಾಕಿದ್ವಿ, ಮನವಿ ಮಾಡಿದ್ವಿ. ಅವರನ್ನು ನಮ್ಗೆ ಒಂದು ಅನುಕೂಲ ಮಾಡಿ ಅಂತ ಹೇಳಿದ್ರು. ಅದು ಬಿಟ್ಟು ನಾವು ರಾಷ್ಟ್ರಪತಿ ಕೂಡ ಹಾಕಿದ್ವಿ. ಅದು ಕೂಡ ನಮಗೆ ಏನೋ ಒಂದ್ ನೋಡಿ ಮನವಿ ಮ- ಬಂದಿತ್ತು. ಅದು ಕೂಡ ನಾವು ನಮ್ಮ ಅಧಿಕಾರಿಗಳು ಏನೋ ಒಂಥರ ನಾ ಅಧಿಕಾರಿ ಅಧಿಕಾರಿ ನಮ್ಮ ಹತ್ರ ಇರ್ತಾರೆ, ಆದ್ರೆ ಬೇರೆ ಅವರು ಒಂದು ಮಾತು ಕೇಳ್ಬಿಟ್ಟು ಅವ್ರು ಭಯ ಬೀಳ್ತಾರೆ. ಇಲ್ಲಿ ಏನಿದೆ? ಏನು ಇಲ್ಲ ಇಲ್ಲಿ, ಏನು ಇಲ್ಲ ಇಲ್ಲಿ. ಭಯ ಬ- ಪಡೋಂತ ಜಾಗನೂ ಅಲ್ಲ, ಭಯ ಪಡೋಂತ ರೀತಿನೂ ಸೃಷ್ಟಿ ಇಲ್ಲ. ಏನೋ ಒಂದು ಅವ್ರು ಭಯ ಬಿಡ್ಸ್ಬಿಡೋದನ್ನ ಅವ್ರಿಗೆ ಆ, ನೋಡ ಹಂಗ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಜಾಸ್ತಿ ಅಧಿಕಾರಿಗಳನ್ನ ಅಧಿಕಾರಿಗಳನ್ನ ತ- ತಡೆ ಮಾಡೋ ಒಂದು ಆ ರೀತಿಯಲ್ಲಿ ನಮ್ಮ ಇವರು ವರ್ತನೆ ಮಾಡ್ತಾರೆ. ಆದ್ರಿಂದ ದಯವಿಟ್ಟು ಇಲ್ಲಿ ಏನೇ ತೊಂದರೆಗಳಾಗಲ್ಲ. ನಿಮ್ಗೆ ಯಾರು ಒಂದೇ ಒಂದು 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 <clears throat> point ಅಷ್ಟು ನಿಮ್ಮನ್ನ ಆ ಎ- ಎತ್ಗಟ್ಟವರಾಗ್ಲಿ, ಅದ ಮಾತಾಡೋರಾಗ್ಲಿ, ಕಾನೂನು ಏನಿದ್ರೆ ಅದು ಮಾಡ್ಕೊಂಡೋಗ್ತಾರೆ. ದಯವಿಟ್ಟು ಇಷ್ಟು ದಿನ ಹೋರಾಡಿದ್ದಕ್ಕೆ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ರವರು, ನಮ್ಮ ವಿಜಯಣ್ಣವರು, ಮತ್ತೆ ನಮ್ಮ ಸತೀಶ್ ಅವರು, ನಮ್ಮ ಬಾಳಣ್ಣವರು, ಅಭಿ ಇವರು ಎಲ್ಲ ಎಲ್ಲ ಆ- ಅಲ ಎಲ್ಲ ಎಲ್ಲ ಸಂಘಟನೆ ಸಂಘ ಸಂಸ್ಥೆಗಳು ಕೂಡ ನಮಗೆ ನಮ್ಮ ಈ ಹೋರಾಟಕ್ಕೆ ಒಂದು ಈ ಸಾಥ್ ಕೊಡ್ಬೇಕು ಅಂದಿದ್ದಕ್ಕೆ ಎಲ್ಲರೂ ಸಹಕಾರ ಕೊಟ್ರು. ಎಲ್ಲರೂ ಸಹಕಾರ ಕೊಟ್ಟು ನಾವು ಒಂದು ಕರಪತ್ರವನ್ನು ಬಿಡುಗಡೆ ಮಾಡಿದ್ವಿ. ಆ ಕರಪತ್ರ ಮೂಲಕ ನಾವು ಒಂದು ಆ, ಸಾಹೇಬ್ರ ಹತ್ರ ಆ, ಮನವಿ ಮಾಡ್ಕೊಂಡ್ವಿ. ಮ ಅದು ಈ ತರ ಬರಲ್ಲ ಸ್ವಾಮಿ ಅಂತ ಹೇಳಿದ್ರು ಸಾಹೇಬ್ರು. ಆದ್ರೂ ನೋಡಿ ಸ್ವಾಮಿ, ಬಟ್ ಇದು ಏನೋ ನಮ್ಮ ಕಷ್ಟ ಕೇಳ್ಕೊಳ್ತಾ ಇದ್ವಿ ಅಂತ ನಮ್ಮ ಇ ಒ ಸಾಹೇಬ್ರಿಗೆ ಹೇಳಿದ್ವಿ. ಅವರು ಆಯ್ತು, ನಿಮ್ಮ ಹೋರಾಟ ಏನಿದ್ರೆ ಅದು ಮುಂದುವರ್ ಮುಂದುವರಿಸಿ, ಕಾನೂನು ಎದುರೆ ಏನು ಏನ ಏನಿದ್ರೆ ಅದು ಮಾಡ ಮಾಡೋಣ ಅಂತ ಅದಕ್ಕೆ ಎಲ್ಲೋ ಸಾಥ್ ಕೊಟ್ಟು ಈ ಹೊತ್ತಿಗೆ ಹದಿನೆಂಟು ದಿನ ಆಗಿದೆ. ಈ ಹದಿನೆಂಟು ದಿನದಲ್ಲಿ ನಾವು ಹೊಸ ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ ಈ ಮುದಿಗೆರೆ ಗ್ರಾಮಕ್ಕೆ. ಈ ಮುದಿಗೆರೆ ಗ್ರಾಮಕ್ಕೆ ನಾವು ನಲವತ್ತೇಳರ ಸ್ವತಂತ್ರ ಅಲ್ಲ, ಇದು ಹೊಸ ಸ್ವಾತಂತ್ರ್ಯ ಅಂತ, ಇಪ್ಪತ್ತೈದರ ಸ್ವಾತಂತ್ರ್ಯ ಅಂತ ನಾವು ಹೇಳ್ಕೋಬಹುದು ಇನ್ನ ಇಲ್ಲಿಂದ. ಯಾಕಂದ್ರೆ ಇಲ್ಲಿ ತನಕ ನಮ್ಮನ್ನ ಯಾವ ತರ ಕಡೆಗೆ ಕಡ್ಕನ ಕಡ್ತ ಬಂದಿದ್ರು, ಇವಾಗ ನಮಗೆ ಎಲ್ಲರೂ ಅಧಿಕಾರಿಗಳು, ನಮ್ಮ ಬೇರೆ ಅದರ ಅದರ್ಸು ನಮಗೆ ಇವಾಗ ನಮಗೆ ಒಟ್ಟು ಒಟ್ಟಾಗಿ ಬರ್ತಾ ಇದ್ದಾರೆ. ಇದರಿಂದ ನಾವು ಇಲ್ಲಿಂದ ನಾವು ಹೊಸ ಸ್ವಾತಂತ್ರ್ಯ ಪ್ರಾರಂಭ ಪ್ರಾರಂಭ ಮಾಡೋಣ. ಇಲ್ಲಿಂದ ನಾವು ಒಂದು ಹೊಸ ದಿಕ್ಕನ್ನೇ ಬದಲಾವಣೆ ಮಾಡುವಂತ ರೀತಿಯಲ್ಲಿ ನಾವು ನಡ್ಕೋಬೇಕಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜೈ ಭೀಮ್.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.